ಸದಸ್ಯತ್ವದಿಂದ ನಿಮ್ಮನ್ನು ಉಚ್ಚಾಟನೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಈಗ.
ಹಾಂ,
ಅದಕ್ಕೆ ನಿಮ್ಮ ಅಭಿಪ್ರಾಯ?
ಮೊದಲೇಕ್ರಿ ನಮ್ಮನ್ನ ಉಚ್ಚಾಟನೆ ಮಾಡೋದಕ್ಕಿಂತ ರೀ ಒಬ್ಬರು ಸಾ ನಮ್ಮ ಬಾಗಲಕೋಟೆ ಜಿಲ್ಲೆಯ ಸಂಸದರಾಗಿ ಬಾಗಲಕೋಟೆ ಜಿಲ್ಲೆ ಸಂಸದರಾಗಿ ಒಬ್ಬ ಬಿ ಜೆ ಪಿ ಅಂತ ಗೆದ್ದಂಥ ಲೋಕಸಭಾ ಗದ್ ಪಿ ಸಿ ಗದ್ದಿಗೌಡರವರು ನಾ ನಮ್ಮ ಪ ಭಾರತೀಯ ಜನತಾ ಪಕ್ಷದ ವಿರುದ್ಧ ಅವರು ಮತ ಮತ ಚಲಾಯಿಸ್ಯಾರ. ಅವ್ರು ಬಂದು ಕಾಂಗ್ರೆಸ್ ವೋಟ್ ಹಾಕ್ಯಾರ. ಅವ್ರನ್ನ ರಾಜ್ಯಾಧ್ಯಕ್ಷರಿಗೆ ಒತ್ತಾಯ ಮಾಡೋದು ನಾ ಏನಪ್ಪ ಅಂತಂದ್ರೆ ಗದ್ದಿಗೌಡರನ್ನ ಮೊದಲೇಕ ಬಿ ಜೆ ಪಿ ಪಕ್ಷದಿಂದ ಉಚ್ಚಾಟನೆ ಮಾಡ್ರಿ, ಆಮೇಲೆ ನಾವು ನಮ್ಮ ನಮ್ಮ ಉಚ್ಚಾಟನೆ ಉಚ್ಚಾಟನೆ ಮಾಡಕಂತಕ್ಕಂಥ ನಮ್ದು ಒಂದು ಮನವಿ.
ಅವ್ರ ಗದ್ದಿಗೌಡರು ಯಾರಿಗೆ ವೋಟ್ ಹಾಕಿದ್ರು?
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮಲ್ಲಪ್ಪ ಹಡಪದವರಿಗೆ ಕೈ ಎತ್ತಿದಾರೆ.
ಯಾರು ಹೇಳ್ರಿ ಸರ್?
ಒಬ್ಬರು ಲೋಕಸಭಾ ಸಂಸದರಾಗಿ ಈ ಥರ ಒಂದು ನಾವು ಇವರು ಒಂದು ಬಿ ಜೆ ಪಿಯನ್ನ ಪಕ್ಷವನ್ನ ಸವಾಲಿಗಿಟ್ಟು ಮಾರುವಂಥ ಪರಿಸ್ಥಿತಿ ಒಂದು ತಂದು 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 ಒಡ್ಡಿದ್ರು ಇವರೆಲ್ಲ ಸೇರಿ.
ಅದ್ರ ಬಗ್ಗೆ ಅವ್ರದ್ದು
ಯಾರು ಒತ್ತಿದ್ರಿ?
ಇದನ್ನ ಪ ಎಲ್ಲ ನಮ್ಮ ಅದಲ್ರಿ ಈಗ ತಂದು ತಂದು ಯಾರು ಒಡ್ಡಿರಪ್ಪ ಅಂತಂದ್ರೆ ಇವತ್ತು ಬಿ ಜೆ
ಹೇಳ್ಬಿಡ್ರಿ, ಹೆಸರು ಓಪನ್ ಆಗಿ ಅದ್ರಾಗೇನೆ.
ಹೇಳಿ ಎಲ್ಲ ಇದನ್ನು ಮಾಡ್ಕೊಂಡನೆ ಇಲ್ಲಿ ಎಲ್ಲ ವಿಷಯಗಳನ್ನು ತಾವು ಈಗೇನು ಹೋದಂಥ ಮೂರು ಜನ ಜೋಡಿ ಶೇರ್ ಮಾಡಿಕೊಂಡು ನಿನ್ನೆ ದಿನ
ಅವ್ರ ಹೆಸರು ಬೇರೆ ಪಡಿಸ್ಬೋದಾ ಸರ್?
ಪರ್ಸು ಮಲ್ಲಾರ್ದ ಹಾಗೂ ಗೋಪಾಲ್ ಪೂಜಾರ್ ಅವರು ನಮ್ಮ ಜೋಡಿನೇ ಇದ್ದು ನಮಗೈತಲ್ಲ ಕಡೇ ಕ್ಷಣದವರೆಗೆ ಇದ್ದು ನಮಗೈತಲ್ಲ ಕೈ ಕೊಟ್ಟು ಹೋಗಿದ್ದಾರೆ. ಇವ್ರೈತಲ್ಲ ಹಣಕ್ಕಾಗಿ ಮಾರಾಟ ಆಗ್ಯಾರ.
ಈ ಅಧ್ಯಕ್ಷರ
ಇವ್ರೈತಲ್ಲ ಪಕ್ಷಕ್ಕೆ ಪಕ್ಷ ತಾಯಿ ಅಂತ ತಿಳ್ಕೊಂಡಿಲ್ಲ ಇವರು. ಪಕ್ಷದ ಬದಲಿ ಅವ್ರ ಐತಲ್ಲ ಹಣಕ್ಕಾಗಿ ಮಾರಾಟ ಆಗಿ ಹೋಗಿದ್ದಾರೆ. ಇವ್ರನ್ನೈತಲ್ಲ ನಮ್ಮೆಲ್ಲ ಪ ನಮ್ಮ ಜಿಲ್ಲಾಧ್ಯಕ್ಷರಾಯಿತು, ಇಲ್ಲಿ ಊರಿನ ಹಿರಿಯರು ಎಲ್ಲರಿಗೆ ನಾವು ಇದು ಮಾಡಿದಾಗ ಪಕ್ಷ ಗಟ್ಟಿಯಾಗಿ ಇರಬೇಕಾದ್ರೆ ಇವ್ರನ್ನ ಉಚ್ಚಾಟನೆ ಮಾಡಲೇಬೇಕಂತೇಳಿ ಇಲ್ಲೆಲ್ಲರ ಆಸೆ ಇರೋದ್ರಿಂದ.
ಪಕ್ಷ ಈಗ ಪಕ್ಷ ಏನು
ಅದೇ ರೀ,
ಈಗ ಮತ್ತೆ
ಕ್ರಮ ಕೈಗೊಂಡು
ಈಗ ಈಗಾಗಲೇ ನಾವು ಈಗಾಗಲೇ ಇಳಕಲ್ ಒಳಗೆ ನಾವು ಅಲ್ಲೇ ವಿಪ್ ಜಾರಿ ಮಾಡಿದ್ವಿ.
ಕಾಂಗ್ರೆಸ್ ಸದಸ್ಯರ
ಈಗ ಅವ್ರ ಮೇಲೆ ಕಾನೂನು ಕ್ರಮಕ್ಕೆ ನಾವು ಪ್ರಾರಂಭ ಮಾಡಿದ್ವಿ.
ಇಲ್ಕಲ್ನಾಗ ಎಷ್ಟು ಮಂದಿ ಸರ?
ಆರು ಜನ ಇಳಕಲ್ ಒಳಗೆ.
ಇಳಕಲ್ ಹುನಗುಂದ ಎಷ್ಟು ಮಂದಿ?
ಇಲ್ಲಿ ಇಲ್ಲಿ ಏನಾರ ಆಗೈತೇನು ರೀ ಸರ್?
ಹುನಗುಂದೊಳಗೆ ಒಬ್ಬರು ಸದಸ್ಯರು,
ಹ್ಮ್ ಮುಧೋಳ್
ಮುಧೋಳದೊಳಗೆ ನಾಲ್ಕು ಜನ.
ಇಲ್ಲಿ ಏನಾರು ವಿಪ್ ಜಾರಿ ಮಾಡಿದ್ರು ಸರ್?
ಇಲ್ಲೇ ವಿಪ್ ಜಾರಿ ಮಾಡಿರಲಿಲ್ಲ. ನಮ್ಮ ಒಟ್ಟು ನಮ್ಮ ಪಕ್ಷದಿಂದ ಹಿಡ್ಕೊಂಡು ಮತ್ತು ನಮ್ಮ ಬೆಂಬಲಿತ ಅಭ್ಯರ್ಥಿ ಪಕ್ಷೇತರವಾಗಿ ಗೆದ್ದಿರ್ತಕ್ಕಂಥವ್ರು ಎಲ್ಲರೂ ಸೇರಿ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಹನ್ನೆರಡು ಜನ ಸದಸ್ಯರಿದ್ದರು. ಇಲ್ಲಿ ಪೂರ್ಣ ಬಹುಮತ ನಮ್ಮದೇ ಇದ್ದಾಗ ನಮ್ಮವರೇ ಮೂರು ಜನ ಸದಸ್ಯರು ಬೇರೆದವ್ರ ಜೊತೆ ಹೋಗಿ ಫೋನನ್ನು ಬಂದ್ ಮಾಡ್ಕೊಂಡು ಯಾರ ಸಂಪರ್ಕಕ್ಕೂ ಸಿಗಲಾರ್ದಂಗೆ ಹೋಗ್ಬಿಟ್ರು.
ಅಲ್ಲ, ಇಲ್ಲಿ ಕೆಲವು ವಿಪ್ ಜಾರಿ ಮಾಡ್ಲಾರ್ದ ಕಾರಣ ಏನಾಗಿತ್ತು? ಯಾಕೆ ಜಾರಿ ಮಾಡಲಿಲ್ಲ ಅಲ್ಲಿ?
ಕೆರೂರು ವಿಪ್ ಜಾರಿ ಮಾಡಲಾರ್ದ ಕಾರಣ ಅಂತಂದ್ರೆ ನಮ್ಮ ಹನ್ನೆರಡು ಜನ ಸದಸ್ಯರು ನಾವೆಲ್ಲರೂ ಒಟ್ಟಾಗಿ ಮಾತಾಡಿದ್ವಿ. ಇನ್ನು ಯಾರಾದರೂ ನಮ್ಮ ಪ ಗುಂಪಿನೊಳಗೆ.
ಮತ್ತು ಇಲ್ಲಿ ಎಲ್ಲರೂ ಹೊಂದಾಣಿಕೆ ಇದ್ದಾರೆ, ವಿಪ್ ಜಾರಿ ಮಾಡುವಂಥ ಅವಶ್ಯಕತೆ ಏನು ಬೀಳಲಿಕ್ಕಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಾಗಿತ್ತು. ಆದ್ರೆ ಮೂರು ಜನ ಹೋಗ್ಬಿಟ್ರು. ಮೂರು ಜನ ಹೋದ ನಂತರ ನಮಗೆ ವಿಪ್ ಜಾರಿ ಮಾಡೋದಕ್ಕೆ ಸಮಯದ ವಿಳಂಬ ಆಯಿತು. ನಮಗೊಂದು ಸಮಯ ಲೇಟಾಗಿ ನಾವು ವಿಪ್ ಜಾರಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಅದು ಲೇಟ್ ಆಗಿ ಏನಾದರೂ ಗೊತ್ತಾಗೈತೆ?
ನಾವು ಏನೋ ವಿಪ್ ಜಾರಿ ಮಾಡ್ಬೇಕಾದ್ರೂ ಒಂದು ವಾರ ಮುಂಚೆನೇ ವಿಪ್ ಜಾರಿ ಮಾಡಬೇಕು. ಆ ಸಮಯ ಮೀರಿತ್ತು. ಆ ಕಾರಣದಿಂದ ಇಲ್ಲಿ ನಾವು ವಿಪ್ ಜಾರಿ.
ಇದ್ರ ಬಗ್ಗೆ.